ಐದು ವರ್ಷಗಳಿಂದ ಕರೆಂಟ್ ಇಲ್ಲದೆ ಕಗ್ಗತ್ತಲೆಯಲ್ಲಿರುವ ಆಯುಷ್ಮಾನ್ ಉಪ ಆರೋಗ್ಯ ಕೇಂದ್ರ. ಶೌಚಾಲಯವಿಲ್ಲದೆ ಪರದಾಡುತ್ತಿರುವ ಉಪ ಆರೋಗ್ಯ ಕೇಂದ್ರದ ಮಹಿಳಾ ಸಿಬ್ಬಂದಿ. ಮೂಲಭೂತ ಸೌಕರ್ಯದಿಂದ ವಂಚಿತವಾದ ಉಪ ಆರೋಗ್ಯ ಕೇಂದ್ರ. ಹಲವು ಸಾರಿ ಗ್ರಾಮ ಪಂಚಾಯಿತಿಯ ಗಮನಕ್ಕೆ ತಂದರೂ ಕ್ಯಾರೆ ಎನ್ನದ ಗ್ರಾಮ ಪಂಚಾಯತ್. ಅಧಿಕಾರಿಗಳು ಇತ್ತ ಗಮನ ಹರಿಸುವ ಅವಶ್ಯಕತೆ ಇದೆ.
ಸೊ ತಾವು ಹೇಳಿದಂಗೆ ನಮ್ಮ ಸ ಏನು ಸಬ್ ಸೆಂಟರ್ ಅಂತ ಹೇಳ್ತಾರೆ, ಉಪಕೇಂದ್ರ ಅಂತ ಹೇಳ್ತಾರಲ್ಲ, ಸೊ ಸುಮಾರು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಆರುನೂರ ಹದ್ ಹದಿನಾರು ಉಪಕೇಂದ್ರಗಳವೆ ಸರ್. ಸುಮಾರು ಒಂದು ನೂರ ಮೂವತ್ತೊಂಬತ್ತು ಪಿ ಎಚ್ ಸಿಗೆ ಸುಮಾರು ಆರುನೂರ ಹದಿನಾರು ಉಪಕೇಂದ್ರ ಇದಾವೆ ಸರ್. ಅದರಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತೊಂದರಿಂದ ಫೋರ್ ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ಸಿಕ್ಸನ್ನು ಸೊ ಎಚ್ ಡಬ್ಲ್ಯೂ ಸಿ ಉಪಕೇಂದ್ರ ಅಂತ ಹೇಳಿ ನಾವು ಸಬ್ ಸೆಂಟರ್ ಅಂತ ಹೇಳಿ ನಾವು ಪರಿಗಣಿಸಿ ಈಗ ಅಲ್ಲಿ ಸಿ ಎಚ್ ಒಗಳನ್ನ ಡೆಪ್ಯೂಟ್ ಮಾಡಿ ಆ ಪೋಸ್ಟಿಂಗ್ ಮಾಡಿ ಕೆಲಸ ಮಾಡ್ತಾಯಿದ್ದಾರೆ ಸರ್. ತಾವು ಹೇಳ್ದಂಗೆ ನಮ್ಮಲ್ಲಿ ಇವಾಗ ಫೋರ್ ಸೆವೆಂಟಿ ಸಿಕ್ಸ್ ಸಿಕ್ಸಲ್ಲಿ ಸುಮಾರು ನಮಗೆ ಬಿಲ್ಡಿಂಗ್ ಇಲ್ಲದಂಥ two hundred twenty five buildings almost rented building ಮೇಲೆ ನಡೀತಾ ಇದೆ ಸರ್. ಸೊ ರಿಮೈನಿಂಗ್ ಏನು ನಮ್ದು ಟೂ ಹಂಡ್ರೆಡ್ ಆ್ಯಂಡ್ ನೈನ್ ಏನು ಬಿಲ್ಡಿಂಗ್ಸ್ ಅವಲ್ಲ, ಅದರಲ್ಲಿ ಸುಮಾರು ಬಿಲ್ಡಿಂಗಲ್ಲಿ ಫಿಫ್ಟಿ ಪರ್ಸೆಂಟ್ ಬಿಲ್ಡಿಂಗಲ್ಲಿ ಮೂಲಭೂತ ಸೌಕರ್ಯ ಎಲ್ಲ ಖಂಡಿತ ನಾವು ಒಪ್ಕೋತೀವಿ. ಎಷ್ಟೋ ಕಡೆ ಕರೆಂಟ್ ಇಲ್ಲ, ಸೊ ನೀರಿನ ಫೆಸಿಲಿಟಿ ಇಲ್ಲ, ಸೊ ಟಾಯ್ಲೆಟ್ ಇಲ್ಲ, ಮತ್ತು ಸುಮಾರು ಬಿಲ್ಡಿಂಗ್ ಸುಮಾರು ಓಲ್ಡ್ ಬಿಲ್ಡಿಂಗ್ಸ್ ಅದಾವೆ ಸರ್. ಸೊ ಅದಕ್ಕೆ ನಾವು ಇದು ಈ ಥರ ಮೂಲಭೂತ ಸೌಕರ್ಯ ಕೊರತೆ ಬಗ್ಗೆ ನಾವು ಸುಮಾರು ಸರ್ ನಾವು ನಮ್ಮ ಜಿಲ್ಲಾ ಪಂಚಾಯತ್ ಮೀಟಿಂಗ್ದಲ್ಲಿ ಗಮನಕ್ಕೆ ತಂದಿದ್ದೀವಿ. ಅದೇ ಥರ ನಾವು ನಮ್ಮದೇ ಎಚ್ ಡಬ್ಲ್ಯೂ ಸಿ ರಿವ್ಯೂ ಮೀಟಿಂಗ್ದಾಗ ಈ ಥರ ನಮ್ಮದು ಸಬ್ ಸೆಂಟ್ರಲ್ಲಿ ಮೂಲಭೂತ ಸೌಕರ್ಯ ಇಲ್ಲದ ಬಗ್ಗೆ ನಾವು ಗಮನಕ್ಕೆ ತಂದಿದ್ದೀವಿ ಸರ್. ಸೊ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಚಾಲು ಆದಂಥ ಇದು ನಮ್ಮ H W C sub centre ಕಾರ್ಯಕ್ರಮ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ನಮ್ಮದು ಬಿಲ್ಡಿಂಗ್ ಕಾಮಗಾರಿ ರಿಪೇರಿ ಬಗ್ಗೆ ಯಾವುದೋ ನಮ್ಮಲ್ಲಿ ಇದು ಪ್ರೊಸೆಸ್ ಸ್ಟಾರ್ಟ್ ಮಾಡಿರ್ಕಿಲ್ಲ. ಈ ವರ್ಷದಿಂದ ನಮ್ಮ ಜಿಲ್ಲೆಯನ್ನು ಆಯ್ದುಕೊಂಡು ಇವಾಗ ನಮ್ಮಲ್ಲಿ ಅಂತ ಎಷ್ಟು ಬಿಲ್ಡಿಂಗ್ ಅದು ಐಡೆಂಟಿಫೈ ಮಾಡಿ ಕೊಡಿ ಅಂತ ಹೇಳಿದ್ದಾರೆ. ಇವಾಗ ನಾವು ಸುಮಾರು ಒಂದುನೂರ ನಲ್ವತ್ತು ಬಿಲ್ಡಿಂಗ್ ಲಿಸ್ಟನ್ನು ನಾವು ಗೌರ್ಮೆಂಟ್ ಕಳಿಸಿದ್ದೀವಿ. ಸೊ ಅದರ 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 ಬ ರಿಪೋರ್ಟ್ ಇದು ಅನುಗುಣ ಇದು ಆದರ್ಶ ಅವರು ಇದನ್ನ ಬಜೆಟ್ ರಿಲೀಸ್ ಮಾಡಿ ಕ- ಕ್ರಮ ತಗೋತಾವೆ ಅಂತ ಹೇಳಿದ್ದಾರೆ. ಅದೇ ರೀತಿ ನಾವು ಸ್ವಲ್ಪ ನಮ್ಮ ಜೆಡ್ ಡಿ ಪಿಯಲ್ಲಿ ಕೂಡ ನಾವು ಸೊ ಇಂಥವು ನಮ್ಮದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಬರ್ತಾವಲ್ಲ ಸೊ ಸ್ವಲ್ಪ ಗ್ರಾಮ ಪಂಚಾಯತಿ ಫಂಡಲ್ಲಿ ಸ್ವಲ್ಪ ಕರೆಂಟ್ ಆಯಿತು ಫೆಸಿಲಿಟಿ ಕೊಡಲಿಕ್ಕೆ ನಾವು ಮಾನ್ಯ ನಮ್ಮ ಸಿ ಒ ಅವರ ಮೀಟಿಂಗ್ದಲ್ಲಿ ಸುಮಾರು ಸಲ ಗಮನಕ್ಕೆ ತಂದಿದ್ದೀವಿ ಸರ್. ಇದ್ರ ಬಗ್ಗೆ ನಾವು ನಮಗೂ ಸ್ವಲ್ಪ ನಮಗೂ ನಮ್ಮ ಗಮನಕ್ಕೆ ಇದೆ. ಅದ್ರ ಬಗ್ಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಈಗ ನಮ್ಮ ಶ್ರಾವಣಿ ಟಿವಿ ವಾಹಿನಿಯನ್ನು ವೀಕ್ಷಿಸಿ twenty four into seven live ಟಿವಿನಲ್ಲಿ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಹೋಗಿ ಶ್ರಾವಣಿ ಟಿವಿ ಎಂದು ಟೈಪ್ ಮಾಡಿ ಶ್ರಾವಣಿ ಟಿವಿ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಈ ಆ್ಯಪ್ ಓಪನ್ ಮಾಡಿದಾಗ ಅದರಲ್ಲಿ ಸ್ಟಾರ್ಟ್ ಶ್ರಾವಣಿ ಟಿವಿ ಕ್ಲಿಕ್ ಮಾಡಿ. ಶ್ರಾವಣಿ ಟಿವಿಯನ್ನು ಲೈವ್ನಲ್ಲೇ ವೀಕ್ಷಿಸಿ, ಆನಂದಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಎಸ್ಎಂಎಸ್ ಮೂಲಕ ತಿಳಿಸಿ.